ರಾಜ್ಯದಲ್ಲಿ ಅಕ್ರಮ ಬಡಾವಣೆಗಳಿಗೆ ಕಡಿವಾಣ ಹಾಕಲು ಸರ್ಕಾರ ಮುಂದಾಗಿದೆ ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ವಿಧಾನಸಭೆಯಲ್ಲಿಂದು ಹೇಳಿದ್ದಾರೆ. ಪ್ರಶ್ನೋತ್ತರ ಕಲಾಪದಲ್ಲಿ ಅವರು, ಆಸ್ತಿಗಳ ನೋಂದಣಿ ವೇಳೆ ಇತರೆ ಎನ್ನುವ ಕಾಲಂನಲ್ಲಿ ಗ್ರಾಮಠಾಣಾ ಹಾಗೂ ಇತರ ಸ್ವತ್ತುಗಳಿಗೆ ನೋಂದಣಿಗೆ ಅವಕಾಶವಿದೆ. ಅದನ್ನು ದುರುಪಯೋಗಪಡಿಸಿಕೊಂಡು ಕೃಷಿ ಭೂಮಿಯಲ್ಲಿ ಅಕ್ರಮ ಬಡಾವಣೆಯ ನೋಂದಣಿ ಮಾಡಲಾಗುತ್ತಿದೆ. ಹೀಗಾಗಿ ಇತರೆ ಎನ್ನುವ ಕಾಲಂ ತೆಗೆದುಹಾಕಲು ಸರ್ಕಾರ ಪರಿಶೀಲಿಸುತ್ತಿದೆ ಎಂದರು. ಗ್ರಾಮ ಪಂಚಾಯಿತಿ, ನಗರಸಭೆ, ಸ್ಥಳೀಯ ಸಂಸ್ಥೆಗಳು ನೀಡುವ ಇ-ಖಾತಾ ಸೌಲಭ್ಯ ನೇರವಾಗಿ ಉಪ ನೋಂದಣಾಧಿಕಾರಿಗಳ ಆನ್ಲೈನ್ಗೆ ಸಂಪರ್ಕಗೊಂಡರೆ ಅಕ್ರಮ ನೋಂದಣಿ ತಡೆಯಲು ಸಾಧ್ಯವಾಗಲಿದೆ.
ಅವರು ಈ ಖಾತಾ ಕೊಟ್ಟಿದ್ದಾರೆ, ಯಾರಿಗೆ ಮುನ್ಸಿಪಾಲಿಟಿಯವರು ಈ ಖಾತಾ ಕೊಟ್ಟಿದ್ದಾರೆ, ಅದು ನೇರವಾಗಿ ನಮ್ಮ ಸಿಸ್ಟಮ್ಗೆ ಲಿಂಕ್ ಆದ್ರೆ ಈ ತರ ಬೋಗಸ್ ಖಾತೆಗಳನ್ನ ಹಾಕಿ ಖಾತೆ ನೋಂದಣಿ ಮಾಡುವಂತ ಅದನ್ನ ನಿಲ್ಲಿಸಬಹುದು.
ಈ ನಿಟ್ಟಿನಲ್ಲಿ ಕೆಐಎಡಿಬಿ, ಮಹಾನಗರ ಪಾಲಿಕೆ, ಬಿಡಿಎ, ಬಿಬಿಎಂಪಿ, ಗ್ರಾಮ ಪಂಚಾಯಿತಿ ಸೇರಿ ಇ-ಖಾತೆಗಳ ಆನ್‌ಲೈನ್ ಇಂಟಿಗ್ರೇಷನ್ ತಿದ್ದುಪಡಿ ಮಸೂದೆ ವಿಧಾನಮಂಡಲದಲ್ಲಿ ಅಂಗೀಕಾರವಾಗಿದೆ.
ಇದನ್ನ ನಾನು ಲಾಸ್ಟ್ ಟೈಮ್ ಅಮೆಂಡ್ಮೆಂಟ್ ಮಾಡಿ ಆ ಅಮೆಂಡ್ಮೆಂಟ್ ಅನ್ನ ಹೋಗ್ಬೇಕು, ಹೋಗಿದೆ,
ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ರಾಷ್ಟ್ರಪತಿಗಳ ಅಂಕಿತ ದೊರೆತಿಲ್ಲ.
ಬಂದಿಲ್ಲ, ಹಾಗಾಗಿ ಸ್ವಲ್ಪ ವಿಳಂಬ ಆಗಿದೆ.
ಈ ವ್ಯವಸ್ಥೆ ಜಾರಿ ಮಾಡುವ ಮೂಲಕ ಅಕ್ರಮ ಬಡಾವಣೆ ನೋಂದಣಿ ತಡೆಗಟ್ಟಲಾಗುವುದು ಎಂದು ತಿಳಿಸಿದರು.
ಜೊತೆಗೆ ಮಧ್ಯದಲ್ಲಿ 3 ತಿಂಗಳು ಇದನ್ನ ಇಂಪ್ಲಿಮೆಂಟೇಷನ್ ನನಗೆ ಮಾಡಕ್ ಆಗ್ಲಿಲ್ಲ. 3 ತಿಂಗಳು ನಮ್ ಟೈಟ್
ರಾಜ್ಯ ಸಾರಿಗೆ ನಿಗಮಗಳಿಗೆ 6,000 ಬಸ್ ಖರೀದಿ ಮಾಡಲು ನಿರ್ಧರಿಸಲಾಗಿದ್ದು, ಈಗಾಗಲೇ 3,000 ಬಸ್ಗಳನ್ನು ಖರೀದಿ ಮಾಡಲಾಗಿದೆ ಎಂದು
ಆದ್ರೂ ಕೂಡ ನಾನು ಏನ್ ಆ ಮಾತಿಗೆ ನಾನು ಬದ್ಧ ಇದ್ದೇನೆ. ಈ ತರಹ ಅನಧಿಕೃತ ಬಡಾವಣೆಗಳ ನೋಂದಣಿಯನ್ನ ನಿಲ್ಲಿಸ್ಬೇಕು. ಏನಾದ್ರೂ ಅವರು ಗ್ರಾಮ ಪಂಚಾಯಿತಿಯಲ್ಲಿ, ಮುನ್ಸಿಪಾಲಿಟಿ, ಅದು BBMP ಇರ್ಬೋದು, ಬೇರೆದಿರ್ಬೋದು, ಅಲ್ಲಿ ಖಾತೆ ಮಾಡ್ಕೊಂಡು ಬಂದ್ರೆ ನಿಜವಾದ ಖಾತೆ ಇದ್ರೆ ಅವ್ರಿಗೆ ರಿಜಿಸ್ಟ್ರೇಷನ್ಗೆ ನಾವು ನಿಲ್ಸೋದಿಲ್ಲ. ಖಾತೆ ಕೊಡೋರು ಅವರು ಸರಿ ತಪ್ಪು ವಿಚಾರ ಮಾಡಬೇಕು. ಅವರು ಒಂದು ಬಾರಿ ಖಾತೆ ಕೊಟ್ಮೇಲೆ ನಾನು ಪ್ರಶ್ನೆ ಮಾಡಕ್ ಹೋಗೋದಿಲ್ಲ. ಆದ್ರೆ ಅವರ ಖಾತೆ ಇಲ್ಲದೆ ಏನ್ ನೋಂದಣಿಗಳಾಗ್ತಾ ಇದಾವಲ್ಲ ಅದನ್ನ ಕಡಿವಾಣ ಹಾಕೋದಂತೂ ಶತಸಿದ್ಧ.
ಕಾರಣ ಏನಂದರೆ 4 ವರ್ಷ ಬಸ್ಸಸ್ ತೊಗೊಂಡಿರಲಿಲ್ಲ ಕಂಟಿನ್ಯೂಸ್ ಆಗಿ 19ರಿಂದ 23ರವರೆಗೂ.
ರಾಜ್ಯ ಸಾರಿಗೆ ನಿಗಮಗಳಿಗೆ 6,000 ಬಸ್ ಖರೀದಿ ಮಾಡಲು ನಿರ್ಧರಿಸಲಾಗಿದ್ದು, ಈಗಾಗಲೇ 3,000 ಬಸ್ಗಳನ್ನು ಖರೀದಿ ಮಾಡಲಾಗಿದೆ ಎಂದು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ವಿಧಾನಸಭೆಯಲ್ಲಿಂದು ಹೇಳಿದ್ದಾರೆ.
3800 ಬಸ್ ಕ್ಯಾನ್ಸಲ್,
ಪ್ರಶ್ನೋತ್ತರ ಕಲಾಪದಲ್ಲಿ ಅವರು, ಮತ್ತಷ್ಟು ಹೊಸ ಬಸ್ಗಳನ್ನು ಖರೀದಿಸಲು ಉದ್ದೇಶಿಸಲಾಗಿದ್ದು, ಬಸ್ ಖರೀದಿಗಳ ನಂತರ ಅಗತ್ಯವಿರುವ ಕಡೆ ಸಂಚಾರಕ್ಕೆ ಅನುವು ಮಾಡಿಕೊಡಲಾಗುವುದು ಎಂದರು.
16 ಬಸ್ ಕೊಟ್ಟಿದ್ದೀವಿ. ಇನ್ನು KSRTCನಲ್ಲಿ 900 ಚಿಲ್ಲರೆ ಬಸ್ ಬರುತ್ತೆ. ಬಂದಂಥ ಸಂದರ್ಭದಲ್ಲಿ ಅವರು ಸ್ವಲ್ಪ ಹೆಚ್ಚಾಗಿ ಬಸ್ ಕೊಡೋಣ ಸಭಾಧ್ಯಕ್ಷ.
ರಾಜ್ಯದಲ್ಲಿ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಡಿ 2023-24ನೇ ಸಾಲಿನಲ್ಲಿ 16.77 ಲಕ್ಷ ರೈತರಿಂದ 1,970 ಕೋಟಿ ರೂಪಾಯಿ ಬೆಳೆ ವಿಮೆ ಪರಿಹಾರ ಇತ್ಯರ್ಥ ಮಾಡಲಾಗಿದೆ ಎಂದು ಕೃಷಿ ಸಚಿವ ಚೆಲುವರಾಯಸ್ವಾಮಿ ಹೇಳಿದ್ದಾರೆ. ಪ್ರಶ್ನೋತ್ತರ ಕಲಾಪದಲ್ಲಿ ಅವರು, ಕಳೆದ ವರ್ಷ 1,993 ಕೋಟಿ ರೂಪಾಯಿ ಪ್ರೀಮಿಯಂ ಸಂಗ್ರಹಿಸಲಾಗಿದ್ದು, 1,970 ಕೋಟಿ ರೂಪಾಯಿ ವಿಮೆ ರೂಪದಲ್ಲಿ ಪಾವತಿ ಮಾಡಲಾಗಿದೆ, 150 ಕೋಟಿ ರೂಪಾಯಿ ಬಾಕಿ ಇದೆ ಎಂದು ಹೇಳಿದರು. ರಾಜ್ಯ ಸರ್ಕಾರದ ಪಾಲು ಬಾಕಿ ಇರುವ ಹಿನ್ನೆಲೆಯಲ್ಲಿ ವಿಧಾನಮಂಡಲದ ಅಧಿವೇಶನದ ಬಳಿಕ ಮುಖ್ಯಮಂತ್ರಿ ಅಧ್ಯಕ್ಷತೆಯಲ್ಲಿ ಸಭೆ ನಡೆಸಿ ರೈತರಿಗೆ ವಿಮಾ ಪರಿಹಾರ ದೊರೆಯುವಂತೆ ನೋಡಿಕೊಳ್ಳಲಾಗುವುದು ಎಂದು ಅವರು ತಿಳಿಸಿದರು.
ಅದಕ್ಕೆ ಹೋಗೋಣ. ರೈತರು ಒಪ್ಪಿ ಅವರಿಗೆ ಒಳ್ಳೆ ಬೆಳೆ ಸಿಗುತ್ತೆ, ಇಳುವರಿ ಸಿಗುತ್ತೆ ಅಂದ್ರೆ ಇದನ್ನ ಮುಂದುವರ್ಸೋಣ, ಒಳ್ಳೇದಾಗುತ್ತೆ.